ಹಲೋ ಸ್ನೇಹಿತರೆ, welcome back to our channel. ನಿನ್ನೆ CSK ಮತ್ತು GT match ಇತ್ತು. ಅದರಲ್ಲಿ CSK ಏನೋ ವಿನ್ ಆದರು. ನಿನ್ನೆ RCB ಅಭಿಮಾನಿಗಳು ಅಷ್ಟೇ CSK win ಆಗಲಿ ಅಂತಲೇ ಕುತ್ಕೊಂಡು ಮ್ಯಾಚ್ ನೋಡಿರ್ತೀರ ಕೂಡ. ನಿನ್ನೆ ಚೆನ್ನೈ ವಿನ್ ಆಗಿದ್ದು ಬರೀ RCBಗೆ ಅಡ್ವಾಂಟೇಜ್ ಆಗಲಿಲ್ಲ, ಇನ್ನು ಮಿಕ್ಕಿದಂಥ ಎರಡು ಟೀಮ್ಗಳು ಪಂಜಾಬ್ ಮತ್ತು ಮುಂಬೈ ಕೂಡ ಹೆಲ್ಪ್ ಆಯಿತು. ನಿನ್ನೆ ಮ್ಯಾಚ್ ಮುಗಿದ್ಮೇಲೆ ಹರ್ಷ ಭೋಗ್ಲೆ ಅವರು ಒಂದು ಚಿಕ್ಕ ಇಂಟರ್ವ್ಯೂನ ಮಾಡ್ತಾರೆ MS ಧೋನಿಗೆ. ಅದರಲ್ಲಿ ಒಂದೆರಡು ಪ್ರಶ್ನೆಗಳನ್ನ ಕೇಳಿದರೆ ಯಾವ ಪ್ರಶ್ನೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಯಾವ ಕ್ವಶನ್ ಅಂತ. ಹರ್ಷ ಭೋಗ್ಲೆ ಅವರು ಧೋನಿ ಕೇಳ್ತಾರೆ, ನಾವು ನಿಮಗೆ 2021ರಲ್ಲಿ ಕೇಳಿದ್ವಿ ನೆಕ್ಸ್ಟ್ ಸೀಸನ್ ಆಡ್ತೀರಾ ಅಂತ, ಹೌದು ಆಡ್ತೀನಿ ಅಂತಲೇ ಹೇಳಿದ್ರಿ. ಮತ್ತು 2023ರಲ್ಲಿ ಕೇಳಿದ್ವಿ, ಆ ಫೈನಲ್ ಮ್ಯಾಚು ನಿಮಗೆ ತುಂಬ ಎಮೋಷನಲ್ ಆಗಿದ್ರಿ ಕೂಡ, ಆವಾಗಲೂ ನಾವು ಕೇಳಿದ್ವಿ ನೆಕ್ಸ್ಟ್ ಸೀಸನ್ ಆಡ್ತೀರಾ ಅಂತ, ಹೌದು ಆಡ್ತೀನಿ ಅಂತ ಹೇಳಿದ್ರಿ. ಇವಾಗ 2025 ಮತ್ತೆ ಅದೇ ಪ್ರಶ್ನೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನೆಕ್ಸ್ಟ್ ಸೀಸನ್ಗೆ ಆಡೋ ಪ್ಲ್ಯಾನ್ ಏನಾದ್ರು ಇದೆಯಾ ನಿಮಗೆ ಅಂತ ಕೇಳ್ತಾರೆ. ಅದಕ್ಕೆ ಧೋನಿಯವ್ರು ಹೇಳ್ತಾರೆ, ಇನ್ನೂ ನನಗೆ ಇವಾಗಲೇ ಏನೋ ಡಿಸೈಡ್ ಮಾಡೋದಕ್ಕಾಗೋದಿಲ್ಲ, ಇನ್ನೂ ನನಗೆ 4-5 ತಿಂಗಳು ಟೈಮ್ ಬೇಕಾಗಿರುತ್ತೆ. ಅಂದರೆ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ನೆಕ್ಸ್ಟ್ ಸೀಸನ್ ಆಡೋದು. ಅಂದರೆ ನಮ್ಮ ಬಾಡಿನ ಫಿಟ್ಟಾಗಿ ಇಟ್ಕೋಬೇಕು, ಮತ್ತು ನಾವು ಟೀಮ್ಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಫ್ರ್ಯಾಂಚೈಸಿಗೆ ನಾವು ಇಂಪಾರ್ಟೆಂಟಾ ಆ ಟೀಮಲ್ಲಿ ಇರೋದು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇವಾಗಲೇ ಏನು ಈ ಬಿಗ್ ಡಿಸಿಷನ್ ಮಾಡೋದಕ್ಕಾಗೋದಿಲ್ಲ ನಾನು. ಇವಾಗ ತಾನೇ IPL 2025 ಮುಗ್ದಿದೆ, ಹೋಮ್ ಟೌನ್ಗೆ ಹೋಗ್ತೀನಿ, ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಟ್ರಿಪ್ಸ್ ಹೋಗ್ತೀನಿ ಫ್ಯಾಮಿಲಿ ಜೊತೆ, ಅದಾದಮೇಲೆ ಬೈಕ್ ರೈಡ್ಸು, ತುಂಬಾ ರಿಲ್ಯಾಕ್ಸ್ ಆಗಿ ಒಂದು 3 ತಿಂಗಳು 3-4 ತಿಂಗಳು ಅದಾದಮೇಲೆ ಈ ಒಂದು ಡಿಸಿಷನ್ನ ತಗೋತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಧೋನಿ ಅವರು. ಮತ್ತು ಹರ್ಷ ಭೋಗ್ಲೆ ಅವರು ಧೋನಿ ಅವ್ರಿಗೆ ಕೇಳ್ತಾರೆ, ನೀವೇನಾದರೂ ನೆಕ್ಸ್ಟ್ ಸೀಸನ್ ಬರೋದಕ್ಕೆ ಹಿಂಟ್ ಕೊಡ್ತಾಯಿದ್ದೀರಾ ಹೇಗೆ ಅಂತ. ಅದಕ್ಕೆ ಧೋನಿ ಅವ್ರು ಹೇಳ್ತಾರೆ, ಇಲ್ಲ ನಾನು ಬರೋದಿಲ್ಲ ಅಂತಲೂ ಹೇಳ್ತಾ ಇಲ್ಲ, ಬರ್ತೀನಿ ಅಂತಲೂ ಹೇಳ್ತಾ ಇಲ್ಲ, ಇನ್ನೂ ಸ್ವಲ್ಪ ನನಗೆ ಕಾಲಾವಕಾಶಗಳು ಬೇಕು ಅಂತ ನಗ್ನಗ್ತಾ ಹೇಳ್ತಾರೆ. ಸೊ ಇದು ನಿನ್ನೆ ಒಂದು ಚಿಕ್ಕ ಇಂಟರ್ವ್ಯೂನಲ್ಲಿ ಹೇಳಿದಂಥ ಒಂದು ಉತ್ತರ ಆಗಿತ್ತು ಧೋನಿಯವರ ಕಡೆಯಿಂದ. ನನ್ನ ಪ್ರಕಾರ ಇವರು ನೆಕ್ಸ್ಟ್ ಸೀಸನ್ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇವರೇನಾದ್ರು ರಿಟೈರ್ಮೆಂಟ್ ಕೊಡೋದಾಗಿದ್ರೆ ಇವಾಗಲೇ ಹೇಳ್ಬಿಡ್ತೀರು ಎಲ್ಲನೂ. ಮತ್ತು CSK team ಕೂಡ ಫೇರ್ವೆಲ್ ಕೊಡ್ತಿದ್ರು ಇವ್ರಿಗೆ ಲಾಸ್ಟ್ ಮ್ಯಾಚಲ್ಲಿ. ಆ ಥರ ಏನು ಸೀನ್ಗಳು ನೋಡಿಲ್ಲ ನಾವು, ಹಾಗಾಗಿ ನೆಕ್ಸ್ಟ್ ಸೀಸನ್ ಆಡ್ತಾರೆ. ಸುಮಾರು ಸಲ ಕೂಡ ನೋಡಿದ್ದೀವಿ ನಾವು, ಆಡೋದಿಲ್ಲ ಆಡೋದಿಲ್ಲ ಅಂದ್ಕೊಂಡು ಆಡ್ತಾನೆ ಬಂದಿದ್ದಾರೆ ಈ ಸೀಸನ್ ಗಂಟ ಒಂದು 4-5 ಸೀಸನಿಂದ. ಹಾಗಾಗಿ ನೆಕ್ಸ್ಟ್ ಸೀಸನ್ ಆಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.